ನೋಡ್ರಿ ಅಪ್ಪ ಊಟ ಮಾಡಕತ್ತಾರ. ಏನೇನೈತಪ್ಪ ಊಟಕ್ಕೆ?
ರೊಟ್ಟಿ, ಚಿಪ್ಳಿಕಾಯಿ ಪಲ್ಯ, ಮೊಸರ, ಶೇಂಗಾ ಚಟ್ನಿ.
ಚಟ್ನಿ ನಾನೇ ಮಾಡಿ ನೋಡಪ್ಪ.
ಹ್ಞೂ
ಪಲ್ಯ, ಸಾರು, ರೊಟ್ಟಿ ಎಲ್ಲ ನಾನೇ ಮಾಡಿ, ನಮ್ಮವ್ವ ಏನೂ ಮಾಡಿಲ್ಲ.
ಹ್ಞೂ
ಎಲ್ಲ ನಮ್ಮ ಅವ್ವನೇ ಮಾಡ್ಯಾಳ. ನಾವು ಸುಮ್ಮನೆ ಲೇಟಾಗೈತೆ ಇವತ್ತು. ಎಲ್ಲ ಊಟ ಮಾಡ್ಯಾಳ. ಸಾಂಬಾರು ಸಾಂಬಾರು ಸೂಪರ್, ತಿಳಿ ಸಾಂಬಾರು ಟೊಮೆಟೊದು ನನಗೆ ಭಾಳ ಇಷ್ಟ ಆಯ್ತು ಅದು ಸಾಂಬಾರು.
ಹ್ಞೂ ಹ್ಞೂ
ಮಸ್ತ್ ಮಾಡ್ತಾಳೆ ನಮ್ಮ ಅವ್ವನ ಕೈಯಿಂದ. ದಿನ ಮಜ್ಜಿಗೆ ಸಾರು ಉಣ್ಬೇಕು.
ಹ್ಞೂ
ಮಜ್ಜಿಗೆ ಸಾರು ಅದೊಂದು ದಿನ ವಿಡಿಯೋ ತೊಗೋಬೇಕು. ಕರಿಯಪ್ಪ ಎಲ್ರಿಗೂ ಊಟ ಕರಿ.
ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ ಎಲ್ಲರೂ.
ಓಕೆ ಸ್ನೇಹಿತರೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ. ಓಕೆ ಸ್ನೇಹಿತರೆ, ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಅವನ ಕಡೆಯಿಂದ ಒಂದು ಸ್ಪೆಷಲ್ ರೆಸಿಪಿ ಮಾಡಾಕತ್ತೀನಿ. ಸ್ಪೆಷಲ್ ಅಂತಂದ್ರೆ ಏನು ಸ್ಪೆಷಲ್ ಅಂತಲ್ಲ, ಆದ್ರೆ ನಮಗೆ ಯಾಕಂದ್ರೆ ಭಾಳ ಟೇಸ್ಟಾಗಿ ಮಾಡ್ತಾಳೆ ನಮ್ಮವ್ವ. ಏನಪ್ಪ ಅದು ಅಂತಂದ್ರೆ ಮಜ್ಜಿಗೆ ಸಾರು ನೋಡ್ರಿ. ಹೇಳ್ಬೇಕು ಏನೇನು ತೊಗೋಬೇಕೀಗ?
ಈಗ ಅಲ್ಲ ಅಲ್ಲ ಜಜ್ಜಿ
ಹೇಳ್ಬೇಕು ಈಗ ಏನು ತೊಗೋತಿದಿ?
ಅಲ್ಲ, ಇದು ಹಸಿ ಅಲ್ಲ ಜಜ್ಜಿ ಹಾಕ್ಬೇಕು ಅದಕ್ಕೆ.
ಹ್ಞೂ ಇದಕ್ಕೆ ಹಸಿ ಅಲ್ಲ.
ಹ್ಞೂ, ಅಲ್ಲ ಹಾಕೀನಿ.
ಹ್ಞೂ, ಎಷ್ಟು ಒಂದು ಇಂಚಿನಷ್ಟು ತೊಗೊಂಡೆ?
ಹ್ಞೂ, ಸ್ವಲ್ಪ ಶೇಂಗದ ಕಾಳು, ಇಷ್ಟು ಶೇಂಗದ ಕಾಳು.
ತಡಿ, ಶೇಂಗದ ಕಾಳ ಹಾಕ.
ಹ್ಞೂ, ಹಾಕು.
ಅಷ್ಟು ಶೇಂಗದ ಕಾಳು ತೊಗೊಂಡಾರ ನೋಡ್ರಿ.
ಹ್ಞೂ
ಒಂದು ಸ್ಪೂನ್ ಆಗ್ಬೋದು ಅಥವಾ ಎರಡು ಸ್ಪೂನ್ ಆಗ್ಬೋದು.
ಹ್ಞೂ ಹಸಿಮೆಣ್ಸಿನ್ಕಾಯಿ.
ಹಾಂ, ಹಸಿಮೆಣ್ಸಿನ್ಕಾಯಿ ಹುರಿದಾರ ರೀ ಅದನ್ನು, ಹುರಿದಿರುವಂಥ ಹಸಿಮೆಣ್ಸಿನ್ಕಾಯಿ.
ಹ್ಞೂ, ಹುರಿದು.
ಆಮೇಲೆ ಎಳ್ಳು, ಇವು ನೋಡಿರಿ ಬಿಳಿ ಎಳ್ಳು ನೋಡಿರಿ, ಇವು ಹುರಿದಂಥ ಬಿಳಿ ಎಳ್ಳು.
ಹ್ಞೂ, ಹುರಿದು.
ಹ್ಞೂ, ಹಾಕು. ಇದು ಯಾವಾಗಿನ ಕಾಲದ ಬೇ ಇದು ತಾಟು?
ಇದು ಭಾಳ ದಿನದಿಂದ ನಮ್ಮ ಅಜ್ಜ ಅಜ್ಜಿಯರ ಕಾಲದ್ದು ಇದು.
ನಮ್ಮ ಅಜ್ಜಿ ಕಾಲದ ನೋಡ್ರಿ ಅದು, ಅಜ್ಜಿ ಕಾಲದ ತಾಟು.
ನಾ ಇರ್ತನ ಇರ್ಬೇಕದು. ಬ
ಹಾಂ, ನಮ್ಮವ್ವ ಇರತನ ಅಜ್ಜಿಯರ ಸಾಮಾನು ಎಲ್ಲ ಇರ್ಬೇಕಂತ ನೋಡ್ರಿ.
ಬಂಗಾರ ಬಂಗಾರನೂ ಆಗ್ತದ. ಬಂಗಾರ ಬಂಗಾರ ಚರಿಗೆ, ಇದು ಬಂಗಾರ ತಾಟದು.
ಹ್ಞೂ, ಬಂಗಾರ ತಾಟು ಆಗಿನ ಕಾಲದಾಗ.
ಹ್ಞೂ, ಸ್ವಲ್ಪ ಜೀರಿಗೆ ಹಾಕೀನಿ.
ಈಗೇನು ಹಾಕಿದೆ? ಜೀರಿಗೆ ಹಾಕಿದೆ ನೋಡ್ರಿ. ನೀವು ಕರಿಬೇವು ಕೊತ್ತಂಬರಿ ಹಾಕೋಬೋದು, ಯಾಕಂದ್ರೆ ನಮ್ಮ ಮನೆ ಕೊತ್ತಂಬರಿ ಇಲ್ಲ, ಕರಿಬೇವು ತರೋದು ನೆನಪಲ್ಲಿಲ್ಲ. ಆಚೆ ಕಡೆ ಮನೆಗೆ ಹೋಗಿದ್ಲ ಅಮ್ಮ, ಗಿಡನೇ ಐತಿ ಕರಿಬೇವಿಂದು, ತರೋದು ನೆನಪಾಗಿಲ್ಲ, ಹಾಗೆ ಬಂದುಬಿಟ್ರೆ ಓಕೆ, ಪರವಾಗಿಲ್ಲ, ನಡಿತೈತಿ, ಏನಿದಿಲ್ಲ.
ಹ್ಞೂ ಹ್ಞೂ
ಇವಾಗ ಏನು ಹಾಕ್ತೀವಿ? ಉಪ್ಪು.
ಹ್ಞೂ.
ಇದಕ್ಕೆ ಹಾಕಿಲ್ಲ?
ಇಲ್ಲ.
ಹಾಕಿಲ್ಲ. ಹ್ಞೂ, ಉಪ್ಪು ರೀ, ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಶೇಂಗಾಕಾಳು, ಎಳ್ಳು, ಅಲ್ಲ ಇಷ್ಟು ಹಾಕ್ಯಾರ ನೋಡ್ರಿ ಅದಕ್ಕೆ.
ಹ್ಞೂ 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 ಹ್ಞೂ.
ಅರ್ಶಿನ ಈಗ ಹಾಕ್ತೇನೆ,
ಇಲ್ಲ, ಅದ್ರಾಗ ಹಾಕೋದು.
ಹೌದಾ?
ಹ್ಞೂ
ಇಲ್ಲಿ ಮಜ್ಜಿಗೆ ಅದ ನೋಡ್ರಿ. ಇಲ್ಲಿ ಎಷ್ಟು ಮಜ್ಜಿಗೆ ತೊಗೊಂಡ್ರ, ಗುಂಡೆ ದೊಡ್ಡದ, ದೊಡ್ಡ ಗುಂಡೆ ಕಟ್ಟದಾರ, ಆ ಕಡೆ ಈ ಕಡೆ ಸಿಡಿಬಾರ್ದು ಅಂತ ಹೇಳ್ಬಿಟ್ಟು ಇದ್ರ ಮಜ್ಜಿಗೆ ಇಷ್ಟು ಮಾಡ್ತಾರ್ರಿ ಮಾಡ್ತಾರ್ರಿ ಮಜ್ಜಿಗೆ ಸಾರು. ನಾ ಏನು ಹೇಳಲಿ, ಹಾ ಭಾರಿ ಆಗಿರುತ್ತೆ ರೀ. ನಮ್ಮ ಅವ್ವನ ಕೈಯಂದು ಬಗಸಿ ಬಗಸಿ ತಿನ್ಬೇಕ್ರಿ ಮಜ್ಜಿಗೆ ಸಾರು, ಅಷ್ಟು ಘಮ ಘಮ ಅಂತಿರ್ತೈತಿ.
ಹಂಗೆ ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಹೋಳ್ಗೆ ಕರ್ದಿವಲ್ಲ, ಅಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಆಮೇಲೆ ಇದು ನೈವೇದ್ಯಕ್ಕಂತ ಮಾಡಿದ್ದು ಅನ್ನ ಐತಿ.
ಒಂದು ಎರಡು ಕಾಳು ಪುಟಾಣಿ.
ಪುಟಾಣಿ ಹಾಕ್ಬೇಕಾ?
ಹ್ಞೂ, ಹಾಕ್ಲೆ ಎರಡು ಕಾಳು ಪುಟಾಣಿ.
ಹ್ಞೂ ನೋಡ್ರಿ, ಅಷ್ಟು ಪುಟಾಣಿ ತೊಗೊಳಕತ್ತಾರ, ಪುಟಾಣಿನೂ ಹಾಕ್ತಾರಂತ ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ ಈಗ ಇದನ್ನೇನು ಮಾಡಬೇಕು?
ಮಿಕ್ಸಿಗೆ ಹಾಕೋಬೇಕು.
ಮಿಕ್ಸಿ ಮಾಡ್ಕೊಂಬರ್ಬೇಕಾ? ನೋಡ್ರಿ, ನಿಮ್ಮ ಹತ್ರ ಕರಿಬೇವು ಕೊತ್ತಂಬರಿ ಇದ್ರೆ ಹಾಕ್ಕೋಬೋದು ಮಿಕ್ಸಿನೊಳಗೆ.
ಹ್ಞೂ, ನಮ್ಗೆ ನೆನಪಾಗಲಿಲ್ಲ.
ಹ್ಞೂ ಅದು ನೆನಪಾರಿಲ್ಲ, ಇಲ್ಲಾಂದ್ರೆ ಅದು ಒಂದು ತಂದು ಬಿಡೋದಾಗತ್ತೆ. ಹಾಕಿ ಮಿಕ್ಸಿಗೆ ಹಾಕಂದ್ರೆ. ಈಗ ನೋಡ್ರಿ, ಮಿಕ್ಸಿ ಮಾಡ್ಕೊಂಬಂದ್ರೆ ಅದನ್ನೆಲ್ಲ ಮಜ್ಜಿಗೆ ಒಳಗೆ ಕಲಸ್ಬೇಕನ. ಇದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೇಕನ ಆಮೇಲೆ.
ಹ್ಞೂ ಹ್ಞೂ ಅದ್ರಾಗ ಕಲಸ್ಬೇಕು.
ಆ ಹೀಗೆ ಘಮ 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 ಅನ್ನಕತ್ತೈತ್ರಿ, ಮಸ್ತಾಗಿ ಘಮ ಘಮ ಅನ್ನಕತ್ತೈತಿ ನೋಡ್ರಿ. ಈಗೇನು ಮಾಡಬೇಕು? ಬೆಳ್ಳುಳ್ಳಿ ಜಜ್ಕೊಂತೆ
ಬೆಳ್ಳುಳ್ಳಿ, ಹ್ಞೂ, ಒಗ್ಗರಣೆಗೆ ಬೆಳ್ಳುಳ್ಳಿ.
ನೋಡ್ರಿ, ಜಜ್ಜಿದ್ರಲ್ಲಿ ಈ ಬೊಗಣೆಗೆ ಒಗ್ಗರಣೆ.
ಹ್ಞೂ
ಅದಕ್ಕೆ ಸಾಸ್ವೆ,
ಹ್ಞೂ
ಜೀರಿಗೆ,
ಹ್ಞೂ ಎಣ್ಣೆ ಹಾಕಿ.
ಹ್ಞೂ ಎಣ್ಣೆ ಹಾಕಿ ಒಗ್ಗರಣೆ. ಇದು ಅಳಗ್ಯಾಡಿಸಿ ಮಜ್ಜಿಗೆ ಜೊತೆ ಹಾಕ್ಬೇಕು ನೋಡ್ರಿ ಇದನ್ನು. ಮಸ್ತ್ ಟೇಸ್ಟ್ ಆಗೈತೆ ನೋಡ್ರಿ. ಯಪ್ಪ, ನನಗಂತೂ ತಿಂದ್ಬಿಡ್ಬೇಕು ನಂಗೆ. ಈಗ ನೋಡ್ರಿ, ಬೆಳ್ಳುಳ್ಳಿನ ಎಣ್ಣೆ ಒಳಗೆ ಫ್ರೈ ಮಾಡಕ್ಕಿಟ್ರೆ ಸ್ವಚ್ಛ ಖಾಲಿ ಮಾಡಿಬಿಟ್ಟಾಳ ನಮ್ಮ ಅವ್ವ ಕರಿಬೇವು.
ಹ್ಞೂ
ಅಲ್ಲಿ ಆ ಮನೆಗೆ ಹೋಗ್ಯಾಳ, ತೊಗೊಂಡು ಬಂದಿಲ್ಲ. ಒಂದಿಷ್ಟು ಸ್ಟಾಕ್ ಇಟ್ಕೊಂಡ್ಬಿಡ್ಬೇಕು ಬೇ, ಒಂದಿಷ್ಟು ಹರ್ಕೊಂಬಂದು ಒಂದು ಪುಟ್ಟಿ ಒಳಗೆ ಹಾಕಿಡ್ಬೇಕು.
ಹ್ಞೂ ಹ್ಞೂ
ಒಂದು ವೇಳೆ ಹಿಂಗೆ ನೆನಪು ಹೋದಾಗ ಹಾಕ್ಲಕ್ಕೆ ಬರ್ತೈತಿ.
ಹ್ಞೂ ಬರ್ತದೆ. ಹ್ಞೂ, ಹೌದು.
ಅವಾಗ ಇಷ್ಟು ಬೇಕಾದಂಗೆ ಇಷ್ಟು ಹಸಿದಿಷ್ಟು ತರೋದು ಹಾಕೋದು ಮಾಡ್ತಾರೆ. ಇವತ್ತು ಅನೇಶಿ ಅಲ್ಲಿ ಆಚೆ ಕಡೆ ಮನೆಗೆ ಹೋಗ್ಯಾರ, ನೆನಪಾಗಿಲ್ಲ ನೋಡ್ರಿ. ಎಣ್ಣೆ ಒಳಗೆ ಬೆಳ್ಳುಳ್ಳಿ ಫ್ರೈ ಮಾಡಿಕೊಂಡ್ರು. ಮಜ್ಜಿಗೆ ಅದ್ರೊಳಗೆ ಹಾಕಿ ಅಳಗಾಡಿಸಿ ಹಾಕ್ತಾರೆ. ನಿನ್ಗೆ ಇದನ್ನ ಮಾಡೋದು ಯಾರು ಹೇಳ್ಕೊಟ್ರ?
ಅಲ್ಲಿ ನಾವು ಗ ಋಣದಾಗಿದ್ದೇವಲ್ಲ, ಆಕೆ ಗಿರ್ಜಮ್ಮ ಕಂಬಾರ ಸುವಕ್ಕರ್ ಇದ್ರಲ್ಲ ಬಾಡ್ಗೆ ಅವಕ್ಕೆ ಸಾಮಾನ್ಯ.
ಹ್ಞೂ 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 ಓನರಾ?
ಹ್ಞೂ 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 ಕಂಬಾರ ಸುವಕ್ಕರು ಓನರ್.
ಅವ್ರ ಮನೆ ಬಾಡಿಗೆ ಕೊಟ್ರೆ ಓನರ? ಹ್ಞೂ ಹ್ಞೂ ಮಾಡ್ತಿದ್ರ ನಿಂಗೆ?
ಹ್ಞೂ ಹಿಂಗೆ ಮಾಡ್ತಿದ್ರು.
ಹ್ಞೂ ಹ್ಞೂ
ಒಂದಿನ ಸಂಜೆನಾಗ ಹೋಗಿ ಕುಂತಿದ್ದೆ, ಮಾಡ್ಲಕತ್ತಿದ್ರು. ಎಳ್ಳು ಹಾಕ್ತಾರನ್ರಿ? ಹ್ಞೂ ರೀ, ಎಳ್ಳು ಹಸಿಮೆಣ್ಸಿನ್ಕಾಯಿ ಅಲ್ಲ ಹಾಕ್ಯರ್ ಭಾಳ ರುಚಿ ಆಗತ್ತೆ ರೀ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡಾಕತ್ತೆ, ರುಚಿ ಆಗಾಕತ್ತು.
ಹ್ಞೂ ನೋಡಿರಿ, ನೀವು ಹಿಂಗೆ ಮಾಡಿರಿ. ಈ ಥರ ಮಜ್ಜಿಗೆ ಸಾರು ಮಸ್ತಾಗಿರ್ತೈತಿ. ಅದ ಬೇಡಿ ಬಗ್ಸಿ ಉಣ್ಬೇಕು ನಮ್ಮ ಅವ್ವನ ಕೈಯಲ್ಲಿ ಮಜ್ಜಿಗೆ ಸಾರು. ಸಾವ್ಕಾಸ್ ಬೇ.
ಹ್ಞೂ
ಔಡ್ ಸೋಡ ಔಡ್ ಸೋಡ ಅವರೇ ಅವಸರ ಮಾಡ್ತಾಳ್ರಿ ನಮ್ಮವ್ವ.
ಹ್ಞೂ
ಬರೀ ಅವಸರ ಅವಸರ ಮಾಡೋದು, ಚೆಲ್ಲೋದು ಕುದ್ರೋದು ಮಾಡ್ತಾ.
ಹ್ಞೂ ತಗೋ,
ಸಿದ್ದಮ್ಮ ಅಂತ ಹೆಸ್ರು ಇಡ್ಬಾರ್ದಾಗಿತ್ತು ನಿನಗೆ, ಗಡಿಬಿಡಿ ಗಂಗವ್ವ ಅಂತ ಹೆಸ್ರು ಇಡ್ಬೇಕಾಗಿತ್ತು.
ಮಜ್ಜಿಗೆ ಸಾರು ರೆಡಿ ಆಯ್ತು ನೋಡ್ರಿ.
ನೋಡ್ರಿ, ಬರ್ರಿ ಊಟಕ್ಕೆ ಎಲ್ಲರೂ. ಮಜ್ಜಿಗೆ ಸಾರು ರೆಡಿ ಆಯಿತು. ಇದಕ್ಕೆ ಹಾಕ್ಬೇ, ನಾವು ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ಹಾಕು.
ಹ್ಞೂ ಉಪ್ಪು ಕಮ್ಮಿ ಆಗ್ಯದ ಏನು ಮಾಡ್ಯದ?
ಬಿಡು.
ಹ್ಞೂ
ಹ್ಞೂ ಮಸ್ತಾಗಿದೆ.
ಮ್ಯಾ ಮ್ಯಾಗಿಂದು ಕರೆಕ್ಟ್.
ಸ್ವಲ್ಪ ಹಾಕ್ಬೇಕು.
ಹ್ಞೂ
ಸೂಪರ್ ಆಗೈತೆ ನೋಡ್ರಿ. ಅದಕ್ಕೆ ನಮ್ಮ ಅವ್ವನ ಕೈಯಿಂದ ಹೇಳಿ ಮಾಡಿಸ್ಕೊಂಡು ತಿನ್ಬೇಕಂತೇಳಿ. ಗಟ್ಟಿ ಆಯ್ತು ಮಜ್ಜಿಗೆ ಸಾರು.
ಹ್ಞೂ ಇನ್ನೊಂದು ಸ್ವಲ್ಪ.
ಓಕೆ ಸ್ನೇಹಿತರೆ, ಮಜ್ಜಿಗೆ ಸಾರು ಹೆಂಗೆ ಮಾಡ್ತಾಳೆ ನಮ್ಮವ್ವ ಅಂತ ನೋಡಿದ್ರಲ್ರಿ. ನೀವು ಹಿಂಗೆ ಮಾಡಿಕೊಂಡು ತಿನ್ನಿರಿ, ಉಣ್ರಿ, ಭಾರಿ ಮಜಾ ಆಗುತ್ತಾ, ಭಾಳ ಚಂದ ಆಗುತ್ತಾ. ಹಂಗೆ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye bye. ಹೋಳಿಗೆ ಮೇಲೆ ತುಪ್ಪ ಹಾಕ್ಕೊಳ್ಳೋಣ ಸ್ವಲ್ಪ.
ಪುಟ್ಟಿ ಒಳಗೆ ಕುಟ್ಲ.
ತಿಂದನಪ್ಪ ಆಗಳೇ. ತಗೋಪ್ಪ, ಏನಂತ ತಗೋ, ತಿನ್ನು.
ಏನು?
ಅವನು ಅವನೇ ತಾತ ಇರೋದನು ಮೊಮ್ಮಗ ಇರೋದನು ಒಂದೇ.
ಹ್ಞೂ ಹೊಡಿತಾನವ ಈಗ. ಹ್ಞೂ ತುಪ್ಪ ಹೋಳಿಗೆ ಹಾಕೊಂಡು ಹೊಡೀಲಿ ಯಾಕ?
ತಾತ ತಿಂದ್ರ ನೀ ತಿಂದ್ರ ತಿಂತಾನಂತೆ ಅಪ್ಪ.
ನಾ ಮಧ್ಯಾಹ್ನ ತಿಂದಿಲ್ಲ.
ಅವನ ಆಗಳ ತಿಂದನ. ಈ ಸಾತ್ ನೀ ತಿಂದ್ರೆ ಅವ ತಿಂತಾನಂತ.
ನನ್ನ ವಯಸ್ಸಿಗೆ ಅವನ ವಯಸ್ಸಿಗೆ ಅಜಗಜ ಐತಿ. ನಮ್ಗೆ ಡೈಜೆಷನ್ ಆಗ್ಬೇಕಲ್ಲ.
ಇಲ್ಲ, ತಾತ ತಿಂದ್ರ ತಿಂತಾನಂತ. ಹೌದಿಲ್ಲಪ್ಪ?
ಹ್ಞೂ
ಹೌದಿಲ್ಲಪ್ಪ? ಬಾಯ್ ಗಪ್ಪ ಹಾಕಿದ ಅಲ್ಲೇ, ಮಾತಾಡೋದೇ ಬೇಡಲೇ. ಒತ್ತಿಡ್ಕೊ ಬಾಯಿ, ಒತ್ತಿಡ್ಕೊ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡಕತ್ತೀವಿ. ಹೋಳಿಗೆ, ತುಪ್ಪ, ಸಂಡಿಗೆ, ಜೊತೆಗೆ ಒಂದು ಬಜ್ಜಿ, ಕಾಳು ಪಲ್ಯ, ಒಂದು ಚಟ್ನಿ ಕೊಡು.
ಒಂದೆರಡು ಸಂಡಿಗೆ. ಅದು ಎಷ್ಟು ಕರ್ದಿರಿ?
ಈಗ ಸದ್ದನ್ ಪುರ್ತಕ್ಕೆ ಇಷ್ಟು
ಹಸು ಇದ್ವು.
ಸಾಕು ಸಾಕು, ಭಾಳ ಅದು.
ಆಯ್ತು. ಈಗ ಯಾರ ನಾವೇ ತಿನ್ನೋರಲ್ಲ.
ನಿಮ್ಮವ್ವ
ತೊಗೊಂಡಿ ನಾನು
ಅಲ್ಲಿ ಹಾಕೊಂಡ್ರ ಪ್ಲೇಟ್ನ, ತಿನ್ನಪ್ಪ.
ಪುಟ್ಟ್ಯಾಗ.
ಅವ ತಿಂದನ್, ತಿನ್.
ಹೋಳಿಗೆ ಮತ್ತೆ.
ಸಾರು ಹೆಂಗಾಗ್ಯದಪ್ಪ?
ಏ, ಸಾರು ಚಲೋ ಆಗೈತಿ.
ಹಾಂ, ನಮ್ಮ ಅವ್ವನ ಕೈಯಿಂದ ಬೇಡಿ ಬಗ್ಸಿ ಸಾರು ಉಣ್ಬೇಕು. ಮಜ್ಜಿಗೆ ಸಾರು ಬೇಕಂತ ಹೇಳಿ ಮಾಡಿಸ್ಕೊಂಡೆ ನಾನು.
ಇದಕ್ಕಿಂತ ತಿಳಿಸಾರು ಮಾಡ್ತಾಳೆ ಭಾರಿ.
ಹಾಂ, ನಾನು ನಿನ್ನೆ ಇಷ್ಟ ಆಯ್ತು ನನಗೆ ಭಾಳ ತಗೊಂಡು ಸಾರು.
ತಿಳಿಸಾರು ಭಾರಿ.
ಹ್ಞೂ
ಬರೀ ಸಾರು ಕುಡಿಬೇಕು.
ಹ್ಞೂ ಆ ಥರ ಇರ್ತೈತಿ.
ಹ್ಞೂ, ಓಕೆ, ಸೂಪರ್. ಬರೀ ಊಟ ಮಾಡೋನು. ಎಲ್ಲರೂ ಹೆಂಗಿದ್ರಿ? ಹಾಯಾಗಿರ್ರಿ. No tension, no B P, no sugar.
ನಮ್ಮ ಅಪ್ಪನ ಥರ ಗಟ್ಟಿಗಿರ್ರಿ.
<laughs> ಅರವತ್ತ್ಮೂರು.
ಎಷ್ಟಪ್ಪ ಏಜ್ ನಿನಗೀಗ? ಅರವತ್ತ್ಮೂರು ಏಜು. ಯಾವುದು ಅವ್ರ ಹತ್ರ ಸುಳಿಯಲ್ಲ.
ಹ್ಞೂ
ಬಿ ಪಿ ಶುಗರ್ ಯಾವುದಿಲ್ಲ.
ಹ್ಞೂ
ಕೊನೆವರೆಗೂ ಅವ್ರಿಗೆ ಬರೋದನ್ನು ಬೇಡ. ಹೆಲ್ದಿ ಆಗ್ಯದಾರ.
ಒಂದು ಚಪಾತಿ ಕೊಡಲ್ಲ.
K S R T C conductor ಅವರು.
ರಿಟೈರ್ಡ್.
ಹಾಂ, ರಿಟೈರ್ಡ್ ರಿಟೈರ್ಡ್ ಆಗೈತಿ ಈಗ. ಓಕೆ, ಹೋಳಿಗೆ ಉಂಡದಾಯ್ತು, ಚಪಾತಿ ಉಂಡದಾಯ್ತು. ಬರ್ರಿ ಇವಾಗ ಅನ್ನ ಮಜ್ಜಿಗೆ ಸಾರು ನನ್ನ ಫೇವ್ರೇಟ್. ಇಲ್ಲಿ ಬಂದ್ರೆ ಜುಣ್ಕ, ಆಮೇಲೆ ಮಜ್ಜಿಗೆ ಸಾರು ನನ್ನ ಫೇವ್ರೇಟ್. ಅಮ್ಮನ ಕಡೆಯಿಂದ ಮಾಡಿಸ್ಕೊಂಡು ತಿಂತೀನಿ ನಾನು. ಬರ್ರಿ, ಬಜ್ಜಿ ತರಿಸಿದ್ದೆವು.
ಕುಡಿಯೋ ನೀರು ಇಲ್ಲ. ಆವಪ್ಪ, ಕುಡಿಯೋ ನೀರು ತರಬೇಡ.
ಅದ ಅಂತ ಬಿಡು ಪುಟ್ಟೆ. ಬರ್ರಿ ಎಲ್ಲರೂ ಊಟ ಮಾಡೋಣ.